ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಭಾಗ್ಯ ಲಕ್ಷ್ಮಿ ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಮಾವ ಕಾಫಿ ಕುಡಿತಾ ಕೂತಿರ್ಬೇಕಾದ್ರೆ ಮನೆಗೆ ಒಂದು ಫೋನ್ ಬರುತ್ತೆ. ಆ ಫೋನ್ನ ಭಾಗ್ಯ ರಿಸೀವ್ ಮಾಡಿ ಕೇಳ್ತಾಳೆ, ಸರ್ ಹೇಳಿ ಅಂದಾಗ, ಇದು ಕೈ ರುಚಿ ಊಟದ ಮನೆನ, ನಾವು ನಮಗೊಂದು 4 ಊಟ ಬೇಕಿತ್ತು, ಊಟ ತಂದು ಕೊಡೋಕ್ಕಾಗತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ ಖುಷಿಯಿಂದ ಹೌದು ಆಗುತ್ತೆ ಸರ್, ತಂದು ಕೊಡ್ತೀವಿ, ನಿಮ್ಮ ಅಡ್ರೆಸ್ ಹೇಳಿದ್ರೆ ನಾವು ಅಲ್ಲೇ ತಂದು ಕೊಡ್ತೀವಿ ಅಂತ ಹೇಳ್ತಾಳೆ. ಆ ಹುಡುಗ ಅಡ್ರೆಸ್ನ ಹೇಳ್ತಾನೆ. ಆ ಅಡ್ರೆಸ್ನ ಎಲ್ಲಕ್ಕೆ ಪೂರ್ತಿ ತಿಳ್ಕೊತಾರೆ. ಆಗ ಗೊತ್ತಾಗುತ್ತೆ ಭಾಗ್ಯಂಗೆ ಅದು Thandav ಆಫೀಸ್ ಅಂತ. ಆಮೇಲೆ ಮಾವನ ಹತ್ರ ಹೇಳ್ತಾಳೆ, ಮಾವ ಆರ್ಡರ್ ಏನೋ ಬಂತು, ಆದರೆ ಅದು ನಿಮ್ಮ ಮಗನ ಆಫೀಸಿಂದ ಬಂದಿರೋದು ಆರ್ಡರು ಅಂತ ಹೇಳ್ತಾಳೆ. ಹೌದಾ ಮಗಳೇ, ಅವನ ಆಫೀಸಿಂದ ಬಂದಿರೋದಾ, ಅವಾಗ ಏನು ಮಾಡ್ತೀಯ ಅಂದಿದ್ದಕ್ಕೆ, ಮಾವ ನನಗೆ ಕೆಲಸ ಮುಖ್ಯ, ಹಾಗಾಗಿ ನಾನು ಕೆಲಸನ ಅವ್ರು ಒಪ್ಕೊಂಡಿರೋ ಆರ್ಡರ್ನ ನಾನು ತೊಗೊಂಡು ಕೊಡ್ತೀನಿ ಅಂತ ಹೇಳಿ ಭಾಗ್ಯ ಹೇಳಿದ್ದು ಖುಷಿಯಾಗುತ್ತೆ. ಭಾಗ್ಯ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅಲ್ಲಿಂದ ಹೋಗಿ ಅಡುಗೆನೆಲ್ಲ ಮಾಡಿ ಪ್ಯಾಕ್ ಮಾಡ್ಕೋತಾಳೆ. ಇಲ್ಲಿ thanvi ಕಾಲೇಜಿಗೆ ಬಂದು ಫ್ರೆಂಡ್ ಹತ್ರ ಹೇಳ್ತಾಳೆ, ಹೆಂಗೋ ಸಿಗ್ನೇಚರ್ ಆಯಿತು, ಹೊರಡೋದೊಂದೇ ಬಾಕಿ ಇರೋದು, ಆದರೆ ಹೊರಡ್ಬೇಕಾದ್ರೆ ಏನು ಹೇಳೋದು ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ ಅಂತ ಫ್ರೆಂಡ್ ಹತ್ರ ಹೇಳ್ತಾಳೆ. ಯಾಕೆ ಅವಳ ಫ್ರೆಂಡ್, ನೀನು ಯಾಕೆ thanvi ತಲೆ ಕೆಡ್ಸ್ಕೊತೀಯ, ಅದಕ್ಕೂ ಒಂದು ಪ್ಲ್ಯಾನ್ ನಾನು ಹೇಳ್ಕೊಡ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾಳೆ. ಹೌದಾ, ನಿಜವಾಗ್ಲೂ ಹೇಳ್ಕೊಡ್ತೀನಿ ಪ್ಲ್ಯಾನ್ ಅಂತ ಹೇಳ್ತಾಳೆ. ಹ್ಞೂ ಹೇಳ್ಕೊಡ್ತೀನಿ ಬಿಡು ಅಂತ ಹೇಳ್ತಾಳೆ. ಇಲ್ಲಿ ಭಾಗ್ಯ ಊಟನೆಲ್ಲ ಪ್ಯಾಕ್ ಮಾಡಿಕೊಂಡು Thandav ಆಫೀಸ್ ಹತ್ರ ಬಂದು ಫೋನ್ ಮಾಡಿದಾಗ ಹುಡುಗ ಕೆಳಗೆ ಬಂದು ಊಟ ತೊಗೋತಾನೆ. ಊಟ ತೊಗೊಂಡು ಅವಳು ಕೊಡಬೇಕಿರೋ ದುಡ್ಡನ್ನ ಕೊಡ್ತಾಳೆ. ಮೇಡಮ್, ದಿನ ನೀವೇ ಊಟ ತಂದು ಕೊಡ್ತೀರಾ ಅಂತ ಕೇಳಿದಾಗ, ಹ್ಞೂ ಸರ್ ನಾವೇ ತಂದು ಕೊಡ್ತೀವಿ ಊಟನ ಅಂತ ಭಾಗ್ಯ ಹೇಳ್ತಾಳೆ. ಹಾಗಾದರೆ ಈ ನಂಬರ್ಗೆ ಫೋನ್ ಮಾಡಿ ಹಾಗೆ ಹಂಗೆ ಆರ್ಡ್ರ್ ಕೊಟ್ಟರೆ ನಾನು ನಿಮಗೆ ಊಟ ತಂದು ಕೊಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಸರಿ ಮೇಡಮ್, ನಾನು ಫೋನ್ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗೆ ನಾನೊಂದು ಪೋಸ್ಟರ್ ಕೊಡ್ತೀನಿ, ನಿಮ್ಮ ಆಫೀಸಲ್ಲಿರೋ ಕೊಲೀಗ್ಸ್ ಎಲ್ಲ ಇದನ್ನು ಕೊಡಿ ಅಂತ ಹೇಳಿ ಆ ಪೋಸ್ಟರ್ನ ಅವ್ರ ಕೈ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ಹೊರಡ್ಬೇಕಾದ್ರೆ ಸುತ್ತಮುತ್ತ ನೋಡಿಕೊಂಡು ಇನ್ಯಾರು ಸಿಗ್ತಾರ ಅವ್ರಿಗೇನಾದರೂ ಪೋಸ್ಟರ್ ಕೊಡ್ಬೋದಾ ಅಂತ ನೋಡಿಕೊಂಡು ಪೋಸ್ಟರ್ ಕೊಡೋಕ್ಕೆ ಅಂತ ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಆಫೀಸ್ ಒಳಗೆ ಊಟ ತೊಗೊಂಬಂದಮೇಲೆ 4 ಜನಕ್ಕೆ ತೊಗೊಂಡಿರೋ ಊಟನ ಅದರಲ್ಲಿ ಒಬ್ಬಂಗೆ ಊಟ ಮಾಡೋಕ್ಕಾಗ್ದಲೆ ಅವನ ಹೆಂಡ್ತಿ ಫೋನ್ ಮಾಡ್ತಾಳೆ, ನಾನು ಹೊರಗಡೆ ಊಟಕ್ಕೆ ಕಾಯ್ತಾಯಿದ್ದೀನಿ ಬಾ ಅಂತ ಹೇಳ್ತಾಳೆ. ಅದಕ್ಕೆ ಅವನೇನು ಮಾಡ್ತಾನೆ, ಆ ಕ್ಯಾರಿಯರ್ನ ಶ್ರೇಷ್ಠನ ಕೈ ಕೊಟ್ಟು ಹೊರಡ್ತಾನೆ. ನನ್ನ ಹೆಂಡ್ತಿ ಕರೀತಿದ್ದಾಳೆ, ನಾನು ಆಚೆ ಕಡೆ ಊಟಕ್ಕೆ ಪ್ಲ್ಯಾನ್ ಮಾಡಿದ್ದಾಳೆ ಅಂತ, ಹಾಗಾಗಿ ನಾನು ಆಚೆ ಹೋಗ್ತೀನಿ, ಈ ಊಟ ತರಿಸಿದ್ದಾರೆ ಮನೆ ಊಟ ಅಂತೆ, ಕೈ ರುಚಿ ಅಂತ, ಹಾಗಾಗಿ ಅದು ಊಟ ನೀನೇ ಕೊಡ್ತೀನಿ, ಇದನ್ನು ಅವ್ರಿಗೆ ಕೊಟ್ಬಿಟ್ಟು ಅವ್ರು ಶೇರ್ ಮಾಡ್ಕೋತಾರೆ ಅಂತ ಶ್ರೇಷ್ಠನ ಕೈ ಕೊಡ್ತಾನೆ. Shresta ಏನು ಮಾಡ್ತಾಳೆ, ಹೌದಾ ಏನಿದೆ ಅದರಲ್ಲಿ ನೋಡೋಣ ಇರು ಅಂತ ಹೇಳ್ಬಿಟ್ಟು ಹೋಗಿ ಒಂದು ರೂಮ್ನಲ್ಲಿ ಅದನ್ನು ಓಪನ್ ಮಾಡಿ ನೋಡ್ತಾಳೆ. ಓಪನ್ ಮಾಡಿ ಸ್ಮೆಲ್ ನೋಡಿದಾಗ ಒಳಗೆ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದನ್ನು ನಾನು Thandav ಕೊಟ್ಟು ಸ್ವಲ್ಪ ಇಂಪ್ರೆಸ್ ಮಾಡ್ಬೋದು ಅಂತ ಹೋಗಿ Thandav ರೂಮಿಗೆ ಹೋಗ್ತಾಳೆ. Thandav ರೂಮಿಗೆ ಹೋಗಿ ನಾಕ್ ಮಾಡಿದಾಗ, ಹಾಂ ಬಾ Shresta, ಯಾಕಂದರೆ ಶ್ರೇಷ್ಠನ ಬೈಕೊಂತ ಕೂತಿರ್ತಾನೆ, ಇವನು ಅಡುಗೆ ಚೆನ್ನಾಗಿ ಮಾಡಲ್ಲ ಅವಳು ಅಂತ. ಆ ಟೈಮ್ಗೆ Shresta ಅಡುಗೆ ಭಾಗ್ಯ ಮಾಡಿದ ಬಾಕ್ಸ್ನ ತೊಗೊಂಬಂದು Thandav ಮುಂದೆ ಇಟ್ಟು, ನಾನು ನಿನಗೋಸ್ಕರ ಅಡುಗೆ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಬಂದಿದ್ದು, ನೀನು ನೋಡಿದ್ರೆ ನನಗೆ ಇದು ಮಾಡ್ತಿದ್ಯಲ್ಲ ಅಂತ ತಾಂಡವ್ಗೆ ಹೇಳ್ತಾಳೆ. ಅದಕ್ಕೆ Shresta Shresta ನೀನು ಏನು ಮಾಡಿದ್ರು ಇಷ್ಟೇ Thandav ಅಂತ ಹೇಳಿದಾಗ Thandav ಸರಿ ಆಯ್ತು ಆಯಿತು ಊಟ ಕೊಡು ಅಂತ ಹೇಳ್ತಾನೆ. ಆ ಊಟನೆಲ್ಲ ತೆಗೆದು Thandav ಫಸ್ಟು ಸ್ಮೆಲ್ ನೋಡ್ತಾನೆ, ಅವನಿಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಏನು ಮಾಡಿ ಟೇಸ್ಟ್ ಮಾಡೋಕ್ಕೆ ಅಂತ ಒಂದು ಚಪಾತಿನ ತೊಗೊಂಡು ಟೇಸ್ಟ್ ಮಾಡ್ತಾನೆ. Shresta ಅದನ್ನು ನೋಡ್ತಾನೆ ಇರ್ತಾಳೆ, ಇವನು ನಾನು ಮಾಡೋದು ಬಿಟ್ಟು ಇವ್ನಿಗೆ ಯಾರೋ ಮಾಡೋದೇ ಇಷ್ಟ ಅಂತ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಅವ್ನು ಟೇಸ್ಟ್ ನೋಡಿದ ತಕ್ಷಣ ವಾವ್ ಸೂಪರಾಗಿದೆ, ಊಟ ಸಖತ್ತಾಗಿದೆ ಅಂತ Thandav ಹೇಳ್ತಾನೆ. ಶ್ರೇಷ್ಠಂಗೆ ಖುಷಿಯಾಗುತ್ತೆ, ಇನ್ಮೇಲೆ ಇಲ್ಲಿಂದಾನೇ ಆರ್ಡ್ರ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಇಲ್ಲಿ ಕುಸುಮ ತನ್ವಿಗೆ ಕ್ಲಾಸ್ ತಗೋತಾ ಇರ್ತಾಳೆ. ತನ್ವಿ ಅಂದರೆ ಇಲ್ಲ ನಾನು ಸ್ಪೆಷಲ್ ಕ್ಲಾಸ್ ಇದೆ ಅಜ್ಜಿ, ನಾನು ಹೋಗಲೇಬೇಕು, ಹೋಗದೆ ಹೋದರೆ ಎಕ್ಸಾಮಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ನೀನು ನಿಜವಾಗ್ಲೂ ನಿಜ ಹೇಳ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ thanvi ಹ್ಞೂ ನನಗೆ ಕ್ಲಾಸ್ ಇದೆ, ಆಮೇಲೆ ಹೋಗದೆ ಹೋದರೆ ಎಕ್ಸಾಮ್ ಪ್ರಾಬ್ಲಮ್ ಆಗುತ್ತೆ ಅಮ್ಮ ಅಜ್ಜಿ, ನಾನು ಹೋಗಲೇಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಆಯಿತು ಎಕ್ಸಾಮ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ನೀನು ಹೋಗು ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲಿ ಖುಷಿಯಿಂದ ಹೋಗ್ಬೇಕಾದ್ರೆ ಭಾಗ್ಯಂಗೆ ಅದು ಸ್ವಲ್ಪ ಯಾಕೋ ಅನುಮಾನ ಅನ್ನೋಂಗ ಮನಸ್ಸಲ್ಲಿ ಏನೋ ಬೇರೆ ಥರ ಓಡ್ತಾ ಇರತ್ತೆ. ಆದರೆ ಅವಳು ಏನು ಅಂತ ಹೇಳ್ಕೊಳ್ಳಲ್ಲ. ಬೆಳಗ್ಗೆ ಆಗ್ತಿದ್ದಂಗೆ ಯುಗಾದಿ ಹಬ್ಬದ ಕಾರ್ಯಕ್ರಮ ಇರೋದ್ರಿಂದ ಭಾಗ್ಯ ಮತ್ತು ಕುಸುಮ ಇಬ್ಬರು ಬಾಣಕ್ಕೆ ತೋರಣ ಕಟ್ತಾ ಇರ್ತಾರೆ. ಹಾಗೆ ಭಾಗ್ಯಂಗೆ ರಂಗೋಲಿ ಹಾಕೋಕೆ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ thanvi ರೆಡಿಯಾಗಿ ಬರ್ತಾಳೆ. ಏನು thanvi ಇಷ್ಟು ಬೇಗ ರೆಡಿಯಾಗಿದೆಯಾ, ಏನು ಹೊರಟಿದ್ಯಾ ಅಂತ ಹೇಳಿ ಕೇಳಿದಾಗ ಹೌದಮ್ಮ ಸ್ಪೆಷಲ್ ಕ್ಲಾಸಿಗೆ ಹೊರಟಿದ್ದೀನಿ ಅಂತ ಹೇಳ್ತಾಳೆ. ಸರಿ ಈ ಬಟ್ಟೆ ನಾನು ನಿನಗೆ ಕೊಡ್ಸಿಲ್ವಲ್ಲ, ಈ ಬಟ್ಟೆ ಎಲ್ಲಿಂದ ಬಂತು, ಇದು ಹೊಸ ಬಟ್ಟೆ ಅಲ್ವಾ ಅಂತ ಕೇಳ್ತಾಳೆ. ಹ್ಞೂ ಅಮ್ಮ ಇದು ಹೊಸ ಬಟ್ಟೆನೇ, ನಾನು ಹಾಕ್ಕೊಂಡಿರಲ್ಲ, ಹಾಗೆ ಇಟ್ಟಿದ್ದೆ, ಇವತ್ತು ಹಬ್ಬ ಅಲ್ವಾ ಅದಕ್ಕೆ ಹಾಕೋತಾ ಇದ್ದೀನಿ ಅಂತ ಭಾಗ್ಯಂಗೆ ಹೇಳ್ತಾಳೆ. ಆದರೆ ಭಾಗ್ಯಂಗೆ ಯಾಕೋ ಅದನ್ನು ನಂಬುವಂಥ ಪರಿಸ್ಥಿತಿ ಭಾಗ್ಯ ಇರಲ್ಲ, ಅವ್ನ ಮನಸ್ಥಿತಿ ಹಂಗಿರಲ್ಲ, ಅಲ್ಲೆಲ್ಲೋ ಸುಳ್ಳು ಹೇಳ್ತದಳೆ ಅಂತ ಭಾಗ್ಯನ ಮನ್ಸು ಹೇಳ್ತಾ ಇರತ್ತೆ. ಸರಿ ಅಮ್ಮ ನಂಗೆ ಬೇವು ಬೆಲ್ಲ ಕೊಡು, ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಇರು ತೊಗೊಂಬರ್ತೀನಿ, ತೊಗೊಂಬಂದಾಗ thanvi ಹೇಳ್ತಾಳೆ ನಂಗೆ ಬರೀ ಬೆಲ್ಲ ಕೊಡು ಬೇವು ಬೇಡ ಅಂತ ಹೇಳಿ. ಅದು ಹೆಂಗಾಗತ್ತೆ, ಜೀವನದಲ್ಲಿ ಕಹಿ ನಂಗೆ ಕಷ್ಟ ಸುಖ ಎರಡೂ ಇರಬೇಕು ಅಂತ ಭಾಗ್ಯ ಹೇಳಿ ಎರಡನ್ನೂ ತಿನ್ನಿಸಿ ಕಳಿಸ್ತಾಳೆ. ಆದರೆ ಅವಳು ಹೋದ್ಮೇಲೆ ಭಾಗ್ಯಂಗೆ ಯಾಕೋ ಮನಸ್ಸು ಏನೋ ಒಂಥರ ಅನಿಸ್ತಾ ಇರತ್ತೆ. ಇವಳೇನು ನನ್ನ ಹತ್ರ ನಿಜ ಹೇಳಿದ್ಲ ಸುಳ್ಳು ಹೇಳಿದ್ಲ ಅಂತ ಮನಸ್ಸಲ್ಲೇ ಒದ್ದಾಡ್ತಿರ್ತಾಳೆ. ಇಲ್ಲಿ ಪೂಜಂಗೆ ಸುಂದ್ರಿ ಎಣ್ಣೆ ಹಚ್ತಾ ಇರ್ತಾಳೆ ತಲೆಗೆ. ಸರಿಯಾಗಿ ಎಣ್ಣೆ ಹಚ್ಚಿದ್ರೆ ಸರಿ, ಇಲ್ಲ ನಾನು ನಿನಗೆ ಹಚ್ಬೇಕಾದ್ರೆ ಹಿಂಸೆ ಕೊಡ್ತೀನಿ ನೋಡು ಅಂತ ಪೂಜಾ ಸುಂದ್ರಿಗೆ ಬೈತಾ ಇರ್ತಾಳೆ. ಆಮೇಲೆ ಭಾಗ್ಯ ಗುಂಡಣ್ಣಂಗೆ ಎಣ್ಣೆ ಹಚ್ತಾ ಇರ್ತಾಳೆ. ಗುಂಡಣ್ಣ ಅಮ್ಮ ನೀನು ಎಣ್ಣೆ ಹಚ್ಚು, ಇವತ್ತು ಫುಲ್ ಹಬ್ಬ, ಇವತ್ತು ಚೆನ್ನಾಗಿ ಎಣ್ಣೆ ಹಚ್ಕೊಂಡು ನಾನು ಸ್ನಾನ ಮಾಡಿ ಬೇವು ಬೆಲ್ಲ ತಿಂದು ಒಬ್ಬಟ್ಟು ತಿಂತೀನಿ ಅಂತ ಗುಂಡಣ್ಣ ಹೇಳ್ತಾನೆ. ಹ್ಞೂ ಗುಂಡಣ್ಣ ಆಯಿತು ಒಬ್ಬಟ್ಟು ಮಾಡ್ತೀನಿ ನಾನು ಅಂತ ಭಾಗ್ಯ ಹೇಳ್ತಾಳೆ. ಆಮೇಲೆ ಇಲ್ಲಿ ಕುಸುಮ ಅವನ ಗಂಡಂಗೆ ಎಣ್ಣೆ ಹಚ್ತಾ, ನೀವು ಪದೇ ಪದೇ ಕಾಫಿ ಕೇಳೋದು, ತಿಂಡಿ ಕೊಡು ಅನ್ನೋದು, ಅದು ಕೊಡು ಅನ್ನೋದು, ಇದು ಕೊಡು ಅನ್ನೋದು ಮಾಡೋಂಗಿಲ್ಲ, ಇವತ್ತು ಹಬ್ಬ, ಎಲ್ಲ ಪೂಜೆ ಆಗೋವರೆಗೂ ಎಲ್ಲ ತಡ್ಕೊಂಡಿರಬೇಕು, ಚೆನ್ನಾಗಿ ಸ್ನಾನ ಮಾಡಬೇಕು ಅಂತ ಹೇಳ್ತಾಳೆ. ಆಮೇಲೆ ಭಾಗ್ಯಂಗೆ ಅವರಮ್ಮ ಸುನಂದ ಅಲ್ಲಿ ಕೂತ್ಕೊಂಡಿರ್ತಾಳೆ ಸೈಡಲ್ಲಿ. ನೀನು ಬಂದರೆ ಚೆನ್ನಾಗಿರೋದು ಅಂತ ಕುಸುಮ ಹೇಳಿದ್ದಕ್ಕೆ ಅವಳು, ನಾನೇನು ಬರಲ್ಲ, ನೀವೇ ಮಾಡ್ಕೊಳ್ಳಿ, ನಿಮಗೆ ಹಬ್ಬದಲ್ಲಿ ಯಾರಿರ್ಬೇಕು ಯಾರಿರಬಾರ್ದು ಅನ್ನೋ ವ್ಯತ್ಯಾಸನೂ ಗೊತ್ತಿಲ್ಲ. ಅಲ್ಲ ಕಣೆ ಭಾಗ್ಯ, ನಿನ್ನ ಗಂಡನ ಬಿಟ್ಬಿಟ್ಟು ಹಬ್ಬ ಮಾಡ್ತಿದ್ದಲ್ಲ ಖುಷಿ ಖುಷಿಯಾಗಿ, ನಿನಗೇನು ತಲೆ ಬುದ್ಧಿ ಇದೆಯಾ ಏನಿದೆ ಅಂತ ಕೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಈ ಸಮಯದಲ್ಲಿ ಆ ಮನೆ ಹಾಳನ್ನು ಯಾಕೆ ನೆನ್ಪು ಮಾಡ್ತೀರಾ, ಅವ್ನು ಇಲ್ದಲ್ಲೇ ಇರೋದೇ ವಾಸಿ, ನಾವು ಇಷ್ಟೇ ದಿನ ಇರೋದು ಸಾಕು, ನಾವು ಇಷ್ಟರಲ್ಲೇ ಖುಷಿಯಾಗಿದ್ದೀವಿ ಅಂತ ಕುಸುಮ ಹೇಳ್ತಾಳೆ. ಅದೇ ಭಾಗ್ಯಂಗೆ ಎಲ್ಲೋ ಒಂದು ಕಡೆ ಅಮ್ಮ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅವಳಿಗೆ ಒಂಥರ ಹಿಂಸೆ ಆಗೋಕೆ ಶುರು ಆಗುತ್ತೆ.
ಇಲ್ಲಿ Thandav ಬಂದು ರೂಮಿಗೆ ನೋಡ್ತಾನೆ, ಆದರೆ Shresta ಇನ್ನೂ ಮಲಗಿರ್ತಾಳೆ. ತಾಂಡವ್ಗೆ ಕೋಪ ಬರುತ್ತೆ, ಇವಳೇನು ಇನ್ನೂ ಮಲಗಿದ್ದಾಳೆ, ಹಬ್ಬದ ದಿನ ಹಿಂಗೆ ಮಲ್ಕೊಳ್ಳೋದು, ಮನೇಲಾಗಿದ್ರೆ ಎಷ್ಟು ಚೆನ್ನಾಗಿರೋದು, ಇವಳು ಇನ್ನೂ ಮಲ್ಕೊಂಡು ಒದ್ದಾಡ್ತಿದ್ದಾಳೆ ಅಂತ ಹೇಳಿ ಅವಳನ್ನ ಶ್ರೇಷ್ಠನ ಎಬ್ಬಿಸೋಕೆ ಹೋಗ್ತಾನೆ. ಶ್ರೇಷ್ಠನ ಎಬ್ಬಿಸಿ ಹೇಳ್ತಾನೆ, ಏನು Shresta ಇದು, ಇವತ್ತು ಹಬ್ಬದ ದಿನವೂ ಇಷ್ಟೊತ್ತಾದರೂ ಇನ್ನೂ ಮಲಗಿದಲ್ಲ, ಎದ್ದೇಳು ಅಂತ ಶ್ರೇಷ್ಠಂಗೆ ಹೇಳ್ತಾನೆ. Shresta ಎದ್ದಿದ ತಕ್ಷಣ ಅನ್ಕೋತಾಳೆ, ಓ ಇವನು ಯಾಕೋ ಅವಳೇನು ಭಾಗ್ಯನೇ ಬೆಸ್ಟು ನನಗಿಂತ ಅಂತ ಏನಾರು ಅನ್ಕೊಂಬಿಟ್ರೆ, ಇಲ್ಲ ಇಲ್ಲ ಹಂಗೆ ಮಾಡಬಾರ್ದು ಅಂತೇಳಿ, ಆಯಿತು ಸಾರಿ, ನಾನು ಸ್ವಲ್ಪ ಲೇಟಾಗಿ ನಿದ್ದೆ ಮಾಡಿದ್ವಲ್ಲ, ಹಾಗಾಗಿ ಈಗ ಲೇಟ್ ಆಯಿತು, ನಾನು ಬೇಗ ಹೋಗಿ ರೆಡಿಯಾಗಿ ಬರ್ತೀನಿ, ಹಬ್ಬ ಮಾಡೋಣ ಅಂತ Shresta ಹೇಳ್ತಾಳೆ. ನೋಡೋಣ ಮುಂದೆ ಏನಾಗುತ್ತೆ.